ಐಪಿಎಲ್ ಸಮರದಲ್ಲಿ ಆರ್ಸಿಬಿ ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಸತತ ಮೂರು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ಅದರಲ್ಲೂ ತಂಡದ ಸ್ಟಾರ್ ಪ್ಲೇಯರ್ ವಿರಾಟ್ ಕೊಹ್ಲಿ ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ಆರಂಭಿಕರಾಗಿ ಅಬ್ಬರಿಸ್ತಾ ಇದ್ದಾರೆ. ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ನಂಬರ್ ಒನ್ ಪಟ್ಟ ಅಲಂಕರಿಸಿ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ದಾರೆ. ಇದರಿಂದ ಆರ್ಸಿಬಿ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಇನ್ನು ವಿರಾಟ್ ಬ್ಯಾಟ್ ಮೂಲಕವಷ್ಟೇ ಅಬ್ಬರಿಸ್ತಾ ಇಲ್ಲ, ತಮ್ಮ ಖಡಕ್ ಮಾತುಗಳಿಂದಲೂ ಕೂಡ ವಿರೋಧಿಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟು ನೀಡ್ತಿದ್ದಾರೆ. ತನ್ನ ವಿರುದ್ಧ ಮಾತನಾಡಿದ ಲೆಜೆಂಡ್ ಆಟಗಾರರಿಗೆ ಕಿಂಗ್ ಕೊಹ್ಲಿ ಕೆಂಡದಂತಹ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಕೊಹ್ಲಿಯ ಈ ಕೆಂಡದಂತಹ ಮಾತುಗಳ ಉರಿಯನ್ನ ಆ ಲೆಜೆಂಡ್ ಆಟಗಾರರಿಗೆ ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಎರಡನೇ ಪಂದ್ಯದಲ್ಲಿ ಕೊಹ್ಲಿ ನಲವತ್ತ ಮೂರು ಎಸೆತಗಳಲ್ಲಿ ಐವತ್ತ ಒಂದು ರನ್ ಬಾರಿಸಿದ್ರು. ಇದರಿಂದ ಕೊಹ್ಲಿ ಬ್ಯಾಟಿಂಗ್ ಟೀಕೆಗೆ ಗುರಿಯಾಗಿತ್ತು. ಅದರಲ್ಲೂ ಸ್ಪಿನ್ ವಿರುದ್ಧ ಕೊಹ್ಲಿ ತಿಣುಕಾಡುತ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದರೆ ಗುಜರಾತ್ ಟೈಟನ್ಸ್ ವಿರುದ್ಧ ವಿರಾಟ್ ಮೂವತ್ತ ಎರಡು ಎಸೆತಗಳಲ್ಲಿ ಅರ್ಧಶತಕದ ಗಡಿ ದಾಟಿದ್ರು. ಸ್ಪಿನ್ನರ್ಗಳ ವಿರುದ್ಧವೂ ಆರ್ಭಟಿಸಿದ್ರು. ಆ ಮೂಲಕ ತಮ್ಮ ವಿರುದ್ಧದ ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರಿಸಿದ್ರು. ಪಂದ್ಯದ ನಂತರ ಖಡಕ್ ಮಾತುಗಳಿಂದಲೂ ಹೇಟರ್ಸ್ಗೆ ಕೌಂಟರ್ ನೀಡಿದ್ರು. ನನಗೆ ಹೇಗೆ ಆಡಬೇಕು ಅಂತ ಗೊತ್ತಿದೆ, ಟೀಕೆಗಳ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳಲ್ಲ ಅಂತ ಕೊಹ್ಲಿ ಹೇಳಿದ್ರು. ಕೊಹ್ಲಿಯ ಈ ಸ್ಟೇಟ್ಮೆಂಟ್ ಈಗ ಕ್ರಿಕೆಟ್ ಜಗತ್ತಿನಲ್ಲಿ ಕಿಚ್ಚು ಹತ್ತಿಸಿದೆ. ಕೊಹ್ಲಿಯ ಮಾತುಗಳು ಲೆಜೆಂಡ್ ಸುನಿಲ್ ಗವಾಸ್ಕರ್ ಅವರನ್ನ ಕೆರಳಿಸಿದೆ. ಇದರಿಂದ ಕೊಹ್ಲಿ ವಿರುದ್ಧ ಗವಾಸ್ಕರ್ ಕಿಡಿಕಾರಿದ್ದಾರೆ. ಆರಂಭಿಕರಾಗಿ ಬಂದು ಹದಿನಾಲ್ಕು ಹದಿನೈದನೇ ಓವರ್ಗೆ ಕ್ರೀಸ್ನಲ್ಲಿದ್ದು ನೂರ ಹದಿನೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ರೆ ಯಾರೂ ಕೂಡ ಹೊಗಳಲ್ಲ. ನಾವು ಕೂಡ ಹೆಚ್ಚು ಅಲ್ಲದೆ ಇದ್ರೂ ಅಲ್ಪ ಸ್ವಲ್ಪ ಕ್ರಿಕೆಟ್ ಆಡಿ ಬಂದಿದ್ದೇವೆ. ಏನನ್ನ ನೋಡುತ್ತೇವೆಯೋ ಅದರ ಬಗ್ಗೆ ನಾವು ಮಾತನಾಡ್ತೇವೆ. ಯಾವುದೇ ಎಜೆಂಡಾ ಇಟ್ಕೊಂಡು ಇಲ್ಲಿ ಮಾತನಾಡಲ್ಲ. ಇಲ್ಲಿ ನಾವು ಮಾತನಾಡೋದು ಕೇವಲ ಆಟದ ಬಗ್ಗೆ ಮಾತ್ರ. ಕೊಹ್ಲಿ ಆಗಾಗ ನಾನು ಹೊರಗಿನ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಕಾಮೆಂಟೇಟರ್ಸ್ ಟೀಕೆಗೆ ಅದ್ಯಾಕೆ ಉತ್ತರ ಕೊಡ್ತಾರೆ ಅಂತ ಗವಾಸ್ಕರ್ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಕೊಹ್ಲಿ ನಮ್ಗೆ ಹೇಳಿದ ಆ ಮಾತುಗಳನ್ನ ಸ್ಟಾರ್ ಸ್ಪೋರ್ಟ್ಸ್ ಪ್ರಸಾರ ಮಾಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ ಅಂತ ಗವಾಸ್ಕರ್ ಹೇಳಿದ್ದಾರೆ. ಇನ್ನು ಫೇಮಸ್ ಕಾಮೆಂಟೇಟರ್ ಹರ್ಷ ಭೋಗ್ಲೆ ಐಪಿಎಲ್ಗೂ ಮುನ್ನ ಟಿ ಟ್ವೆಂಟಿಯಲ್ಲಿ ಕೊಹ್ಲಿಯ ಸ್ಟ್ರೈಕ್ ರೇಟ್ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಅವರ ಆಟದಿಂದ ತಂಡಕ್ಕೆ ಯಾವುದೇ ಯೂಸ್ ಇಲ್ಲ ಅಂತ ಹೇಳಿದ್ರು. ಹರ್ಷ ಭೋಗ್ಲೆಯ ಮಾತುಗಳಿಗೆ ಕೊಹ್ಲಿ ಐಪಿಎಲ್ನಲ್ಲಿ ಉತ್ತರ ನೀಡಿದ್ರು. ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ನೂರ ಐವತ್ತ ಏಳರ ಸ್ಟ್ರೈಕ್ ರೇಟ್ನಲ್ಲಿ ಅರ್ಧಶತಕ ಸಿಡಿಸಿ ಮ್ಯಾನ್ ಆಫ್ the match ಪ್ರಶಸ್ತಿಗೆ ಭಾಜನರಾದರು. ಪಂದ್ಯದ ನಂತರ ಹರ್ಷ ಭೋಗ್ಲೆ ಕೊಹ್ಲಿಯ ಸಂದರ್ಶನ ನಡೆಸಿದ್ರು. ಈ ವೇಳೆ ಕೊಹ್ಲಿ ಹರ್ಷ ಭೋಗ್ಲೆಯನ್ನ ಉದ್ದೇಶಿಸಿ ವಿಶ್ವದ ಮೂಲೆ ಮೂಲೆಗೂ ಟಿ ಟ್ವೆಂಟಿ ಕ್ರಿಕೆಟ್ನ ಪ್ರಮೋಟ್ ಮಾಡಲು ನನ್ನ ಹೆಸರು ಬಳಸಿಕೊಳ್ಳುತ್ತಿದ್ದಾರೆ ಅನ್ನೋದು ಗೊತ್ತು, ಇನ್ನು ನನ್ನಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ ಆಡುವ ಸಾಮರ್ಥ್ಯ ಇದೆ ಅಂತ ನಗುತ್ತಾ ತಮ್ಮ ವಿರುದ್ಧದ ಟೀಕೆಗಾರರಿಗೆ ತಿರುಗೇಟು ನೀಡಿದ್ರು. ಕೊಹ್ಲಿಗೆ ಯಾವಾಗಲೂ ಕೂಡ ಅಷ್ಟೇ, ಹಿಂದೆ ಒಂದು ಮುಂದೆ ಒಂದು ಮಾತನಾಡುವ ಅಭ್ಯಾಸವೇ ಇಲ್ಲ. ಕೊಹ್ಲಿಯದ್ದು ಏನಿದ್ರು ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಯಾರು ಏನೇ ಹೇಳಿದ್ರು ಅದಕ್ಕೆ ತಕ್ಕದಾದ ಉತ್ತರವನ್ನ ಕೊಹ್ಲಿ ಹಿಂದಿನಿಂದಲೂ ಕೊಡುತ್ತಾ ಬಂದಿದ್ದಾರೆ. ಅದು ಯಾರು ಅಂತಾನೂ ಕೊಹ್ಲಿ ನೋಡೋದಿಲ್ಲ. ಬಡ್ಡಿ ಸಮೇತ ವಾಪಸ್ ಕೊಡೋದಕ್ಕೆ ಕೊಹ್ಲಿಗೆ ಚೆನ್ನಾಗಿಯೇ ಗೊತ್ತಿದೆ. ಆದರೆ ಈ ರೀತಿ ತಿರುಗಿ ಉತ್ತರ ಕೊಟ್ಟಾಗ ಅದನ್ನ ತಡೆದುಕೊಳ್ಳುವ ಸಾಮರ್ಥ್ಯ ಎದುರಾಳಿಗಳಿಗೆ ಇರೋದಿಲ್ಲ. ಅದು ಮೈದಾನದಲ್ಲಾಗ್ಲಿ ಹೊರಗಡೆಯೇ ಆಗ್ಲಿ. ಮೈದಾನದಲ್ಲೂ ಕೂಡ ಈ ರೀತಿ ತಕ್ಕ ಉತ್ತರವನ್ನ ಕೊಹ್ಲಿ ತುಂಬಾ ಸಲ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಕೊಹ್ಲಿಗೆ ಬೇರೊಬ್ಬರು ಕೊಟ್ಟಿದ್ದನ್ನ ಇಟ್ಕೊಂಡು ಅಭ್ಯಾಸ ಇಲ್ಲ. ಯಾವುದನ್ನ ಯಾವಾಗ ಹೇಗೆ ವಾಪಸ್ ಕೊಡಬೇಕು ಅನ್ನೋದು ಕೊಹ್ಲಿಗೆ ಚೆನ್ನಾಗಿಯೇ ಗೊತ್ತಿದೆ. ಆದ್ರೆ ಅದೇ ಈಗ ಟಾಕ್ ವಾರ್ಗೆ ಕಾರಣವಾಗಿದೆ. ಸುನಿಲ್ ಗವಾಸ್ಕರ್ ವರ್ಸಸ್ ಕೊಹ್ಲಿ ಎನ್ನುವಂತಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.